Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Darshan Kolimadu. Welcome back to my YouTube channel Darshan writing world. ಎಲ್ಲರಿಗೂ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಫಸ್ಟ್ ಆಫ್ ಆಲ್, ಸ್ವಾತಂತ್ರ್ಯ ಅಂದರೆ ಏನು? ನಾವು ಯಾರ ಗುಲಾಮದಡಿಯಲ್ಲಿ ಇರದೆ ನಮ್ಮದೇ ಆದ ಒಂದು ಸ್ವಂತ ಬದುಕನ್ನು ರೂಪಿಸಿಕೊಳ್ಳೋದನ್ನು ನಾವು ಸ್ವಾತಂತ್ರ್ಯ ಅಂತ ಕರಿತೀವಿ. ನಮ್ಮ ದೇಶಕ್ಕೆ 1947 ಆಗಸ್ಟ್ 15ನೇ ತಾರೀಕು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ. 1493ರಲ್ಲಿ ವಾಸ್ಕೋಡಿಗಾಮ ಭಾರತಕ್ಕೆ ಒಂದು ಜಲಮಾರ್ಗವನ್ನು ಕಂಡುಹಿಡಿತಾನೆ. ನಂತರ ಇವರು ಸಾಂಬಾರು ಪದಾರ್ಥಗಳನ್ನು ಮಾರಲು ಬಂದು ಪೋರ್ಚುಗೀಸರು, ಡಚ್ಚರು, ಇಂಗ್ಲೀಷರು, ಫ್ರೆಂಚರು ನಮ್ಮ ಭಾರತ ದೇಶದಲ್ಲಿ ಚುಕ್ಕಾಣಿಯನ್ನು ಹಿಡಿದಿರ್ತಾರೆ. ನಂತರ ಚುಕ್ಕಾಣಿಯನ್ನು ಹಿಡಿದು ಭಾರತದಲ್ಲಿ ಇರೋದು ಯಾರು ಅಂದರೆ ಬ್ರಿಟಿಷರು. ಇವರು ಸುಮಾರು 350ರಿಂದ 400 ವರ್ಷಗಳ ಕಾಲ ನಮ್ಮ ದೇಶದಲ್ಲಿ ಇವರು ಆಡಳಿತವನ್ನು ಮಾಡ್ತಾ ಇರ್ತಾರೆ. ಹಲವಾರು ಕಾರಣಗಳ ಸಲುವಾಗಿ ಭಾರತದಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆಯುತ್ತೆ. 1857ರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆಯುತ್ತೆ. ಇದು ಎಲ್ರಿಗೂ ಗೊತ್ತೇ ಇದೆ. ಇದನ್ನು ಸಿಪಾಯಿ ದಂಗೆ ಅಂತ ಕೂಡ ಕರೀತಾರೆ. ಇದಕ್ಕಿಂತ 20 ವರ್ಷಗಳ ಮುಂಚೆಯೇ ಭಾರತದಲ್ಲಿ ಸ್ವಾತಂತ್ರ್ಯ ಚಳುವಳಿ ಆಗಿತ್ತು. ಇದು ತುಂಬ ಜನಸಾಮಾನ್ಯರಿಗೆ ಗೊತ್ತೇ ಇರಲ್ಲ. ಇದು ನಮ್ಮ ಇತಿಹಾಸದ ಪುಟಗಳಲ್ಲಿ ಅಳಿಸಿ ಹೋಗಿರುವಂಥ ಒಂದು ಚಳುವಳಿಗಳು. ಇದನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನ ನನ್ನದು. ಈ ಒಂದು ಸಂದರ್ಭದಲ್ಲಿ ಭಾರತದ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರಾದ ಮಹಾತ್ಮ ಗಾಂಧೀಜಿ ಹಾಗೂ ಇನ್ನೂ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರು ಜನ್ಮವನ್ನೇ ತಾಳಿರೋದಿಲ್ಲ. ಇಂತಹ ಒಂದು ಪ್ರಮುಖ ಚಳುವಳಿಯ ಬಗ್ಗೆ, ಒಂದು ದಂಗೆಯ ಬಗ್ಗೆ ನಾನು ಇವತ್ತು ನನ್ನ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಹೋಗ್ತೀನಿ. ಭವ್ಯ ಭಾರತದ ಪರಂಪರೆಯಲ್ಲಿ ಇತಿಹಾಸದ ಪುಟಗಳಲ್ಲಿ ಅಳಸಿ ಹೋದ ಘಟನೆ ಇದು. 1834ರ ಸಂದರ್ಭದಲ್ಲಿ ಕೊಡಗು ಒಂದು ಪ್ರತ್ಯೇಕ ರಾಜ್ಯ ಆಗಿರುತ್ತೆ. ಹಾಲೇರಿ ವಂಶಸ್ಥರು ಆಳ್ವಿಕೆಯನ್ನು ನಡೆಸ್ತಾ ಇರ್ತಾರೆ. ಹಾಲೇರಿ ವಂಶದ ಕೊನೆಯ ಅರಸ ಚಿಕ್ಕವೀರ ರಾಜೇಂದ್ರ. 1834ರಲ್ಲಿ ಬ್ರಿಟಿಷರು ಕೊಡಗನ್ನು ವಶಪಡಿಸ್ಕೊಂಡಿರ್ತಾರೆ. ಬ್ರಿಟಿಷರ ಧ್ವಜವನ್ನು ಮಡಿಕೇರಿಯ ಐತಿಹಾಸಿಕ ಕೋಟೆಯಲ್ಲಿ ಹಾರಿಸ್ತಾರೆ. ಚಿಕ್ಕವೀರ ರಾಜೇಂದ್ರನನ್ನು ಬ್ರಿಟಿಷರು ಅಧಿಕಾರದಿಂದ ಇಳಿಸಿ ಅವರನ್ನು ಗಡಿಪಾರು ಮಾಡ್ತಾರೆ. ಈ ಸಂದರ್ಭದಲ್ಲಿ ಈಗಿನ ದಕ್ಷಿಣ ಕನ್ನಡ ಜಿಲ್ಲೆಗೆ ಸೇರಿದ ಸುಳ್ಯ ಭಾಗದಲ್ಲಿ ಧಾನ್ಯ ರೂಪದಲ್ಲಿ ತೆರಿಗೆಯನ್ನು ಕೊಡ್ತಾ ಇರ್ತಾರೆ. ರೈತರ ತೆರಿಗೆಗಳನ್ನ ಹೆಚ್ಚಿಗೆ ಮಾಡ್ತಾರೆ. ಮಂಗಳೂರು ಪ್ರದೇಶ ಬ್ರಿಟಿಷರ ಆಡಳಿತ ಕೇಂದ್ರವಾಗಿರುತ್ತೆ. ಪ್ರಮುಖ ಬಂದರು ಕೂಡ ಅದು ಹೌದು. ಅದನ್ನು ಅವರು ವ್ಯಾಪಾರ ವಹಿವಾಟುಗಳಿಗೋಸ್ಕರ ಬಳಸ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಪುಟ್ಟಬಸಪ್ಪ ಎನ್ನುವರನ್ನು ಗಲ್ಲಿಗೇರಿಸಲಾಗುತ್ತೆ. ಇದರಿಂದ ಕೋಪಗೊಂಡ ಗುಡ್ಡೆಮನೆ ಅಪ್ಪಯ್ಯ ಗೌಡರವರು ಸ್ವಂತ ಸೇನೆಯನ್ನು ಕಟ್ಟಿ ಮಹಾದಂಡ ನಾಯಕರಾಗ್ತಾರೆ.
ಇವರು ಹಾಲೇರಿ ವಂಶದ ಲಿಂಗರಾಜನ ಆಳ್ವಿಕೆಯಲ್ಲಿ ಜಮೇದಾರರಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಜಮೇದಾರ ಅಂದರೆ ಜವಾನರಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಇವರು ಚಿಕ್ಕವೀರ ರಾಜೇಂದ್ರನ ಆಳ್ವಿಕೆಯಲ್ಲಿ ಸುಬೇದಾರ್ ಅಂತ ಬಿರುದನ್ನು ಕೂಡ ಪಡ್ಕೋತಾರೆ. ಧೀರಸೇನಾನಿ ಗುಡ್ಡೆಮನೆ ಅಪ್ಪಯ್ಯಗೌಡರವರು ನಾಯಕರಾಗಿದ್ದರೂ ಸಹ ಅದಕ್ಕೆ ಬಲವನ್ನು ನೀಡಿದವರು ಹಾಗೂ ಬೆಂಬಲವನ್ನು ನೀಡಿದವರು ತುಳುನಾಡಿನವರು ಎಂಬುದನ್ನು ನಾವು ಎಂದಿಗೂ ಮರೆಯುವಂತಿಲ್ಲ.
1837ರಲ್ಲಿ ಇದನ್ನು ಒಂದು ಸಣ್ಣ ರೈತರ ಚಳುವಳಿಯಾಗಿ ಆರಂಭವನ್ನು ಮಾಡ್ತಾರೆ. ಇದಕ್ಕೆ ಕೆದಂಬಾಡಿ ರಾಮಯ್ಯಗೌಡ, ಕೂಜುಗೋಡು ಮಲ್ಲಪ್ಪ, ಚೆಟ್ಟಿಕುಡಿಯ ಅಪರಂಪರ ಹಾಗೂ ಲಕ್ಷ್ಮಪ್ಪ ಬಂಗರಸ ಅನ್ನುವಂಥವರು ಇದಕ್ಕೆ ಒಂದು ಸಾಥನ್ನು ಕೊಡ್ತಾ ಹೋಗ್ತಾರೆ. ಇದು ಒಂದು ಚಿಕ್ಕ ಚಳುವಳಿಯಾದರೂ ಕೂಡ ಬ್ರಿಟಿಷರಲ್ಲಿ ಒಂದು ನಡುಕವನ್ನು ಹುಟ್ಟಿಸಿರುತ್ತೆ.
ಗುಡ್ಡೆಮನೆ ಅಪ್ಪಯ್ಯಗೌಡರವರ ಸೇನೆ ಬ್ರಿಟಿಷರು ವಿಧಿಸಿದ್ದ ತೆರಿಗೆಯ ವಿರುದ್ಧ ಧ್ವನಿಯನ್ನು ಎತ್ತಿ ಮಡಿಕೇರಿಯಿಂದ ಸುಳ್ಯವನ್ನು ದಾಟಿ ಮಂಗಳೂರಿನ ಬಾವುಟಗುಡ್ಡೆಯಲ್ಲಿ ಬ್ರಿಟಿಷರ ಧ್ವಜವನ್ನು ಕಿತ್ತೊಗೆದು ಹಾಲೇರಿ ವಂಶದ ಬಾವುಟವನ್ನು ಹಾರಿಸ್ತಾರೆ. ಇದು ಬ್ರಿಟಿಷರಿಗೆ ಗಂಭೀರವಾದ ಪರಿಣಾಮವೂ ಬೀರುತ್ತೆ. ಇದು ಒಂದು ಸಣ್ಣ ಚಳುವಳಿಯಾದರೂ ಕೂಡ ಬ್ರಿಟಿಷರಲ್ಲಿ ಒಂದು ಭಯಾನಕವಾದ ನಡುಕವನ್ನು ಹುಟ್ಟಿಸಿರುತ್ತೆ. ಇದನ್ನು ಕಲ್ಯಾಣಪ್ಪನ ಕಾಟುಕಾಯಿ ಅಂದರೆ ಕಲ್ಯಾಣಪ್ಪನ ದರೋಡೆ ಅಂತ ಕೂಡ ಕರೀತಾರೆ. ನಮ್ಮ ಮಣ್ಣಿನ ಧೀರ ಸೇನಾನಿಗಳು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೂ ಮುನ್ನವೇ ಸ್ವಾತಂತ್ರ್ಯದ ಕಿಚ್ಚನ್ನು ಹಾಯಿಸಿದವರೆಂದು ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದಂತೆ ಉಳಿದು ಹೋಗಿದೆ.
ಕೊಡಗು ಕಂಡ ಇತಿಹಾಸದ ಪುಟಗಳಲ್ಲಿ ಅಳಿಸಿ ಹೋದ ಭವ್ಯ ಭಾರತದ ಇತಿಹಾಸ ಇದು. 1837ರ ಅಮರಸುಳ್ಯ ದಂಗೆಯಲ್ಲಿ ನಾಯಕತ್ವವನ್ನು ವಹಿಸಿಕೊಂಡಂತಹ ಗುಡ್ಡೆಮನೆ ಅಪ್ಪಯ್ಯಗೌಡರವರು ಬ್ರಿಟಿಷರಲ್ಲಿ ನಡುಕವನ್ನು ಹುಟ್ಟಿಸಿದರು.
ಕೊಡಗು ಕಂಡ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ ಇವರು. ಕೊಡಗಿನ ವೀರ ಪರಂಪರೆಯಲ್ಲಿ ಅಚ್ಚಳಿಯದಂತೆ ಉಳಿದಿರುವ ಹೆಸರು ಇವರದು. ಇವರು ಕೊಡಗಿನ ಬಲಮುರಿ ಗ್ರಾಮದ ಗುಡ್ಡೆಮನೆ ಸುಬ್ಬಯ್ಯರವರ ಹಿರಿಯ ಪುತ್ರರಾಗಿ 1792ರಲ್ಲಿ ಜನ್ಮವನ್ನು ತಾಳ್ತಾರೆ. ಇವರಿಗೆ ಇಬ್ಬರು ಸಹೋದರರು. ಹಲವಾರು ಸೈನಿಕರೊಂದಿಗೆ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯಗೌಡರವರನ್ನು 1837ರ ಅಕ್ಟೋಬರ್ 31ರಂದು ಬೆಳ್ಳಂಬೆಳಗ್ಗೆ 10:45ಕ್ಕೆ ಮಡಿಕೇರಿ ಕೋಟೆಯ ಮುಂಭಾಗದಲ್ಲಿ ಕೆಲವು ಸೈನಿಕರೊಂದಿಗೆ ಬಹಿರಂಗವಾಗಿ ಇವರನ್ನು ಗಲ್ಲಿಗೇರಿಸಲಾಗುತ್ತೆ.
ಅತೀವವಾದ ದೇಶಪ್ರೇಮವನ್ನು ಹೊಂದಿದ್ದ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರನನ್ನು ಕಳೆದುಕೊಳ್ತಾರೆ. ಇವರ ಸವಿನೆನಪಿಗಾಗಿ ಮಡಿಕೇರಿಯಿಂದ ಕುಶಾಲನಗರ ರಸ್ತೆಯಲ್ಲಿರುವ ಸುದರ್ಶನ್ ಸರ್ಕಲ್ನಲ್ಲಿ ಇವರ ಪ್ರತಿಮೆಯನ್ನು ಅನಾವರಣ ಮಾಡಲಾಗಿದೆ.
ಇದೇ ರೀತಿ 1857ರಕ್ಕಿಂತ ಮುಂಚೆ ಯಾರ್ಯಾರು, ಅಂದರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತ ಮುಂಚೆ ಯಾರ್ಯಾರು ಸ್ವಾತಂತ್ರ್ಯ ಹೋರಾಟವನ್ನು ಮಾಡಿದ್ದಾರೆ, ಅವರ ಹೆಸರುಗಳನ್ನು ಇತಿಹಾಸದ ಪುಟಗಳಲ್ಲಿ ಎಲ್ಲೂ ಕೂಡ ವರ್ಣಿಸೋದಿಲ್ಲ. ಈ ಒಂದು ವಿಷಯವನ್ನು ಕರುನಾಡ ಜನತೆಗೆ ಮುಟ್ಟಿಸುವ ನಿಟ್ಟಿನಲ್ಲಿ ನನ್ನದೊಂದು ಪುಟ್ಟ ವಿಡಿಯೋ.
ಈ ಒಂದು ಕಂಟೆಂಟು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ಕೊನೆಯದಾಗಿ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಸ್ವತಂತ್ರವಾಗಿರಿ. ಬಾಯ್ ಬಾಯ್.